ತುಂಗಭದ್ರಾ ಜಲಾಶಯಕ್ಕೆ 100 ಕೋಟಿ ಅನುದಾನ ನೀಡಬೇಕು. ಜಲಾಶಯದ ಅಧಮ 19ನೇ ಗೇಟ್ ಅಳವಡಿಸಬೇಕು. ಜಲಾಶಯದ ನದಿಗೆ ಹೋಗುವ ನೀರನ್ನು ತಡೆಯಬೇಕು. ನಾಳೆ ಬರುವ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜಲಾಶಯಕ್ಕೆ ವೀಕ್ಷಣೆಗೆ ಬರುತ್ತಿದ್ದ ಮುಖ್ಯಮಂತ್ರಿ ಕಾರಿಗೆ ಅಡ್ಡಗಟ್ಟಿ ಪ್ರತಿಭಟನೆ ಮಾಡುವುದನ್ನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುತ್ತಿದ್ದೇವೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಮನಿ, ಹನುಮಂತಪ್ಪ ನಾಯಕ್, ನಾಗರಾಜ್, ಶ್ರೀಕಾಂತ್, ಶರಣಪ್ಪ, ಸಿದ್ದು ಪನ್ನಾಪುರ, ಭೀಮನಗೌಡ ಪನ್ನಾಪುರ, ವೀರನಗೌಡ, ರುದ್ರಗೌಡ, ಬಸನಗೌಡ, ಹಲವು ರೈತ ಮುಖಂಡರು ಸೇರಿ ಪ್ರತಿಭಟನೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ಖಾತೆಗೆ ತಹಶೀಲ್ದಾರರು ಮತ್ತು ನೀರಾವರಿ ಅಧಿಕಾರಿಗಳು ಮನವಿ ಸಲ್ಲಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ತುಂಗಭದ್ರಾ ಜಲಾಶಯ ನೀರನ್ನು ಉಳಿಸಲೇಬೇಕು. ತುಂಗಭದ್ರಾ ಜಲಾಶಯ ನೀರು ಉಳಿಸಲೇಬೇಕು. ತುಂಗಭದ್ರಾ ಜಲಾಶಯ 19ನೇ ಗೇಟ್ ಅನ್ನು ಹೊಸ ನಿರ್ಮಾಣ ಮಾಡಲೇಬೇಕು. 4 ಜಿಲ್ಲೆಯ ರೈತರ ಜೀವನ ಉಳಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತುಂಗಭದ್ರಾ ಜಲಾಶಯನ ಉಳಿಸಲೇಬೇಕು. ತುಂಗಭದ್ರಾ ಜಲಾಶಯನ ಉಳಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈಗೇನು ಮಾನ್ಯ ತಹಸೀಲ್ದಾರರು ರಾಜ್ಯದ ಈ ಜಿಲ್ಲೆಗಳ ರೈತರ ಸಮಸ್ಯೆಗಳನ್ನ ಮನವಿಯನ್ನ ಸ್ವೀಕಾರ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ರವಾನೆ ಮಾಡಬೇಕಂತೇಳಿ ಈಗ ಮಾನ್ಯ ಉಪ ತಹಸೀಲ್ದಾರರು ಬಂದಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ 31/1 ಮತ್ತು AW ಆಗಿರ್ತಕ್ಕಂಥ ನಾಗಪ್ಪನವರು ಕೂಡ ಬಂದಿದ್ದಾರೆ. ಅದರ ಜೊತೆಗೆ ಇವತ್ತೇನು ರೈತರಿಗೆ ಭದ್ರತೆ ಕೊಡಬೇಕಂತೇಳಿ ಈ ನಮ್ಮ ಕಾಟಿಗೆ CPI ಸಾಹೇಬರು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ದಾರೆ. ಹಾಗೂ ಪತ್ರಿಕೆ ಮಾಧ್ಯಮದವರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ವಿ. ಈಗ ಮಾನ್ಯ ತಹಸೀಲ್ದಾರರಿಗೆ ಎಲ್ಲರೂ ಶಾಂತಿ ರೀತಿಯಿಂದ ಮನವಿಯನ್ನು ಕೊಡೋದ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಮುಗಿಸೋಣ. ನಾಳೆ ಅಥವಾ ನಾಳೆಗೆ ತುಂಗಭದ್ರಾ ಜಲಾಶಯ ಮಡಿಲಿಗೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ನಾಳೆ ಬರ್ತಾ ಇದ್ದಾರಂತೆ. ಅವರಿಗೆ ಈಗ ಜಲಾಶಯಕ್ಕೆ ಸುಮಾರು 100 ಕೋಟಿ ರೂಪಾಯಿ ಹಣವನ್ನು ಇಟ್ಟು ಜಲಾಶಯಕ್ಕೆ ಕಾಲಿಡಬೇಕಂತೇಳಿ ಒತ್ತಾಯ ಇದೆ. ನಾಳೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಟ್ಟೆ ಪ್ರದರ್ಶನ ಇದೆ. ಎಲ್ಲರೂ ಇವತ್ತೇನು ಇಟ್ಟಾಳ್ ಟೋಲಿಗೆ ಬಂದು ಎಲ್ಲರೂ ಬೆಳಗ್ಗೆ 11 ಗಂಟೆಗೆ ಅಲ್ಲೆಲ್ಲರ ರೈತರು ಸೇರ್ಬೇಕು. ರಾಜ್ಯದ ಮುಖ್ಯಮಂತ್ರಿ ಕಾರಿಗೆ ಘೇರಾವ್ ಹಾಕ್ಬೇಕು. ಈ ಜಿಲ್ಲೆಯ ಉಸ್ತುವಾರಿ ಸಚಿವ ಮತ್ತು ಜಿಲ್ಲೆಯ ನೀರಾವರಿ ತುಂಗಭದ್ರಾ ನೀರಾವರಿ ಜಲ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಿಗೆ ಘೇರಾವ್ ಹಾಕೋದ್ರ ಮೂಲಕ ನಾವು ರೈತರು ವ್ಯಕ್ತಪಡಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಉಳಿಲೇಬೇಕು, ತುಂಗಭದ್ರಾ ಜಲಾಶಯ ನೀರು ಸಂರಕ್ಷಣೆ ಮಾಡಲೇಬೇಕು, ತುಂಗಭದ್ರಾ ಜಲಾಶಯ ಸಮಸ್ಯೆಗಳನ್ನು ನೀಗಿಸಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಉಳಿಲೇಬೇಕು, ನೀರು ಪೋಲಾಗದ ನಿಲ್ಲಿಸಲೇಬೇಕು, ತುಂಗಭದ್ರಾ ಜಲಾಶಯ ಉಳಿಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ತುಂಗಭದ್ರಾ ಜಲಾಶಯ ಉಳಿಲೇಬೇಕು, ತುಂಗಭದ್ರಾ ಜಲಾಶಯ ಉಳಿಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ತುಂಗಭದ್ರಾ ಜಲಾಶಯ ಉಳಿಲೇಬೇಕು, ತುಂಗಭದ್ರಾ ಜಲಾಶಯ ಉಳಿಲೇಬೇಕು, ಜಲಾಶಯದ ನೀರನ್ನು ಉಳಿಸಲೇಬೇಕು, ರೈತರ ಬೆಳೆಯನ್ನು ಬೆಳೆಯಲೇಬೇಕು, ಬೇಕೇ ಬೇಕು. ಈ ರಾಜ್ಯ ಕಂಡಂತೆ ಇವತ್ತೇನು ತುಂಗಭದ್ರಾ ಜಲಾಶಯ ಇವತ್ತು ಅಳುವಿನ ಪ್ರಶ್ನೆ ಆಗಿದೆ ಇವತ್ತು. ಯಾಕಂದ್ರೆ ಇವತ್ತು ಏನು ತುಂಗಭದ್ರಾ ಜಲಾಶಯದಲ್ಲಿ 19ನೇ ಗೇಟು ಇವತ್ತು ಮುರಿದು ಬಿದ್ದು ಇವತ್ತು ಲಕ್ಷಾಂತರ ಕ್ಯೂಸೆಕ್ ನೀರು ಹರಿದು ಇವತ್ತು ರಾಜ್ಯದ ಮುಖಾಂತರವಾಗಿ ನಾನಾ ರಾಜ್ಯಗಳ ಮುಖಾಂತರವಾಗಿ ಇವತ್ತು ಸಮುದ್ರಕ್ಕೆ ಸೇರುವತಕ್ಕಂತ ಪರಿಸ್ಥಿತಿ ಆಗಿದೆ. ಆದ್ರೆ ಇಲ್ಲಿವರೆಗೆ ಈ ಒಂದು ನವೀಕರಣ ಮಾಡ್ರಿ ಅಂತೇಳಿ ಇಂಥ ಜಲ ಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ DKಶಿ ಅವರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ನೀರಾವರಿ ಸಲಹೆ ಸಮಿತಿಯ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಿಗೆ ಹಿಂದೆ ಕಳೆದ ICIC meeting ನಲ್ಲಿ ಕೂಡ ನಾವು ಪ್ರಸ್ತಾವನೆ ಇಟ್ಟರೂ ಕೂಡ ಈ ಜಲಾಶಯ ಅಪಾಯದಲ್ಲಿದೆ, ಈ ಜಲಾಶಯ ಅಳುವಿನ ಪ್ರಶ್ನೆ ಇದೆ, ಗೇಟ್ಗಳನ್ನು ಅಳವಡಿಸಬೇಕು, ನವೀಕರಣ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡೋದ್ರ ಜೊತೆಗೆ ಸರ್ಕಾರ ಗಮನವನ್ನು ಸೆಳೆದಿದ್ವಿ. ಆದ್ರೂ ಕೂಡ 68 ಕೋಟಿ ರೂಪಾಯಿ ಪ್ರತಿ ವರ್ಷ ನವೀಕರಣಕ್ಕ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೆ ಯಾವುದೇ ರೀತಿಯಿಂದ ಪ್ರಯೋಜನವಾಗಿಲ್ಲ. ಯಾಕಂದ್ರೆ ಮಂತ್ರಿಗಳು ಇವತ್ತು ಕೊಪ್ಪಳ ಆಗಿರ್ಬೋದು, ಇವತ್ತು ಕೊಪ್ಪಳ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು ಮತ್ತು ವಿಜಯನಗರ ಆಗಿರ್ಬೋದು ಮತ್ತು ರಾಯಚೂರು ಆಗಿರ್ಬೋದು, ಈ 4 ಜಿಲ್ಲೆಯ ಜೀವನಾಡಿ ಆಗಿರ್ತಕ್ಕಂಥ ಈ ಒಂದು ತುಂಗಭದ್ರಾ ಜಲಾಶಯ ಇದು ಅಳುವು ಉಳಿವಿನ ಪ್ರಶ್ನೆ ಇವತ್ತು ಸರ್ಕಾರಕ್ಕೆ ಸವಾಲಾಗಿರ್ತಕ್ಕಂಥದ್ದು. ಮತ್ತು ನೀರಾವರಿ ತಜ್ಞರು ಈಗ ಇಲ್ಲಿರ್ತಕ್ಕಂಥ ಚೀಫ್ ಇಂಜಿನಿಯರ್ ಅವರು ಬಸವರಾಜ್ ಸರ್ ಅವರು ಕೂಡ ನಿನ್ನೆ ಬೆಳಗಿನ ಜಾವದಿಂದ ಕೂಡ ಅಧಿಕಾರಿ ತಂಡದ ಜೊತೆಗೆ ಬಂದು ತಾಂತ್ರಿಕ ಅಧಿಕಾರಿಗಳನ್ನು ಕೂಡ ಕರೆಸಿ ಸಭೆಯನ್ನು ಮಾಡಿ ಅದನ್ನ ಯಾವ ರೀತಿಯಿಂದ ಆ ಒಂದು 19ನೇ ಗೇಟ್ ಅನ್ನು ತಯಾರು ಮಾಡಬೇಕು, ಹೊಸದ ಕೂಡಿಸ್ಬೇಕಂತ ಹೇಳಿ ಸತ ಪ್ರಯತ್ನದಲ್ಲಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ನೀರಾವರಿ ಸಲಹೆ ಸಮಿತಿ ಅಧಿಕಾರಿಗಳು ಮತ್ತು ಸಲಹೆ ಸಮಿತಿ ಅಧ್ಯಕ್ಷರು ಆದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲಂಬಂತ ಪರಿಸ್ಥಿತಿ ಆಗಿದೆ. ಏನಾದ್ರೂ ಜಲಾಶಯಕ್ಕೆ ಏನಾದ್ರೂ ಧಕ್ಕೆ ಬಂದ್ರ ನೀವು ಮಂತ್ರಿ ಮಂಡಲ ಉಳಿಯಂಗಲ್ಲ, ಮುಖ್ಯಮಂತ್ರಿಗಳು ಉಳಿಯಂಗಲ್ಲ, ಸಚಿವರು ಕೂಡ ಇಲ್ಲಿ ಅಡ್ಡಾಡಿದ್ರ ಅವ್ರ ಮುಖಕ್ಕೆ ಕಪ್ಪು ಮಸಿಯನ್ನು ಉಕ್ಕೋದ್ರ ಮೂಲಕ ನಿಮ್ಮ ಸರ್ಕಾರ ಕೆಡುವುದಕ್ಕೆ ನಾವೆಲ್ಲ ರೈತರು ಮುಂದಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಬಯಸ್ತೇವೆ. ಅದೇ ರೀತಿಯಾಗಿ ಇವತ್ತು ವಿಶೇಷವಾಗಿ ಈಗ ನಿನ್ನೆ ಏನು ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಅವರು ಬಂದಿದ್ರು. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿ ಜೊತೆಗೆ ಮೀಟಿಂಗ್ ಮಾಡ್ಲಾರ್ದಂತೆ, ಇಲ್ಲಿರ್ತಕ್ಕಂಥ ಸ್ಥಳೀಯರ ಸಮಸ್ಯೆಗಳನ್ನ ಕೇಳಲಾರ್ದಂತೆ ಏಕಾಏಕಿ ಆ ಒಂದು ಗೇಟ್ ವೀಕ್ಷಣೆ ಮಾಡಿ ಇವತ್ತು ಅಲ್ಲಿ ಇವತ್ತು ದುಃಖದಲ್ಲಿ ಈ ಭಾಗದ 4 ಜಿಲ್ಲೆಯ ಜನರು ದುಃಖದಲ್ಲಿರಬೇಕಾದ್ರೆ ರೇನ್ ಚಸ್ಮಿಟ್ಕೊಂಡು ಡ್ಯಾಮಿನ ಮೇಲೆ ವೀಕ್ಷಣೆ ಮಾಡ್ತಕ್ಕಂಥದ್ದು ಇವ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ತಂಗಡಿ ಅವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಈ ಸಂದರ್ಭದಲ್ಲಿ ಇವತ್ತು ನಾಚಿಕೆ ಆಗಿರ್ತಕ್ಕಂಥ ಸಂದರ್ಭ ಇದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಸಲಹೆ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಈ ಡ್ಯಾಮಿನ ಅಳುವ ಉಳಿವಿನ ಪ್ರಶ್ನೆ ಇವತ್ತು ರಾಜ್ಯ ಸರ್ಕಾರ ಅವ್ರಿಗೆ ಹೊಣೆ ಮಾಡಿದೆ. ಆದ್ರೆ ಇವರಿಗೆ ನಾಚಿಕೆ ಆಗ್ಬೇಕು ಇವತ್ತು. ಯಾಕಂದ್ರೆ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ಬಂದು ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳನ್ನ ಆಲಿಸಲಾರದಂತೆ ಇವತ್ತು ಏಕಾಏಕಿ ರೇನ್ ಚಸ್ಮಿಟ್ಕೊಂಡು ವೀಕ್ಷಣೆ ಮಾಡುವಂತ ಸಂದರ್ಭ ಇವರಿಗೆ ನಾಚಿಕೆ ಬರ್ಬೇಕಾಗಿದೆ. ಯಾಕಂದ್ರ ಈ ಜಲಾಶಯಕ್ಕೆ ಏನಾದ್ರೂ ಧಕ್ಕೆ ಬಂದ್ರ ಯಾರನ್ನು ನಾವು ನಿಮ್ಮನ್ನ ರೋಡ್ನಲ್ಲಿ ಅಡ್ಡಾಡಕ್ ಬಿಡಾಗಲ್ಲ, ಸರ್ಕಾರ ನಡೆಸೋದಕ್ಕೆ ಬಿಡಾಗಲ್ಲ ಅಂತೇಳಿ ಈ ರೈತ ಸಂಘಟನೆಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಈಗೇನು ಈ ತುರ್ತಗತಿಯಲ್ಲಿ ನಾಳೆ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಇಂದ ಬಾಗಿನ ಅರ್ಪಣೆ ಮಾಡ್ತೀವಿ ಅಂತೇಳಿ ಈಗಾಗಲೇ ಡೇಟ್ ನಿಗದಿತ ಆಗಿತ್ತು. ಈ ರಾಜ್ಯದಲ್ಲಿ ಜಲಾಶಯ ಇವತ್ತು ಬದುಕು ಸಾವಿನ ಮಧ್ಯೆ ಹೋರಾಡ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಈ ಒಂದು ಬಾಗಿನ ಅರ್ಪಣೆ ಮಾಡೋದಕ್ಕೆ ಯಾವ ಆಧಾರದ ಮೇಲೆ ಇವತ್ತು ಇಲ್ಲಿ ವೀಕ್ಷಣೆಗೆ ಬರ್ತಾರೋ ಏನೋ ಗೊತ್ತಿಲ್ಲ ನಮಗೆ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಈ ಕೂಡಲೇ ಅದಕ್ಕ 1,000 ಕೋಟಿ ರೂಪಾಯಿಯನ್ನ ಈ ತುಂಗಭದ್ರಾ ಜಲಾಶಯಕ್ಕ ನೀವು ಹಣವನ್ನು ಬಿಡುಗಡೆ ಮಾಡಿ ಬರಬೇಕು. ಇಲ್ಲವಾದ್ರೆ ನಿಮ್ಮ ಕಾರಿಗೆ ಅಡ್ಡ ಹೋಗಿ ಕಪ್ಪು ಬಟ್ಟೆ ನಾವು ಪ್ರದರ್ಶನ ಮಾಡಿ ನಿಮ್ಮ ಕಾರಿಗೆ ಅಡ್ಡ ಮಲ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇಲ್ಲಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನೀವು ನಾಳೆ ಗ್ರಾಂಟು ಆ ಒಂದು ತುಂಗಭದ್ರಾ ಜಲಾಶಯಕ್ಕೆ ನೀವು 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ, 100 ಕೋಟಿ ರೂಪಾಯಿ ಬಿಡುಗಡೆಯನ್ನು ಮಾಡಿ ಬರಬೇಕು. ಇಲ್ಲವಾದ್ರೆ ನಿಮ್ಮ ಬರೋ ಅಗತ್ಯ ಇಲ್ಲ. ಇಲ್ಲಿರ್ತಕ್ಕಂಥ ಟೆಕ್ನಿಕಲ್ ಇಂಜಿನಿಯರ್ಗಳು ಮತ್ತು ಇವರೆಲ್ಲರೂ ಸರಿಪಡಿಸ್ತಾರ. ಈ ಜಲಾಶಯಕ್ಕೆ ಏನಾದ್ರೂ ಧಕ್ಕೆ ಬಂದ್ರ ನೇರ ಹೊಣೆ ರಾಜ್ಯದ ಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಮತ್ತು ಸಲಹೆ ಸಮಿತಿ ಅಧ್ಯಕ್ಷರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನಿಮಗೆ ಏನಾದ್ರೂ ಈ ಒಂದು ಜಲಾಶಯಕ್ಕೆ ಒಂದೇ ಒಂದು ಕಪ್ಪು ಚುಕ್ಕಿ ಬಂದಲ್ಲೇ ನಿಮ್ಮ ಸರ್ಕಾರ ನಾವು ಬೆಳೆ ಕೊಡೋದಲ್ಲ. ಈ ಕೂಡಲೇ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಎಂಬುದಿದ್ರೆ ನೀವು ರಾಜೀನಾಮೆ ಕೊಡ್ಬೇಕಂತೇಳಿ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಈ ಹೋರಾಟ ಆ ಜಲಾಶಯ ಗೇಟುಗಳನ್ನು ಪೂರ್ಣ ಆಗಿ ಆ ಹೋಗ್ತಕ್ಕಂಥ ಹರಿದು ಹೋಗ್ತಕ್ಕಂಥ ನೀರನ್ನು ಹಿಡಿದು ಈಗೇನ ಜಲಾಶಯಕ್ಕೆ ಒಳಪಟ್ಟಿರ್ತಕ್ಕಂಥ 4 ಜಿಲ್ಲೆಯ ರೈತ ಜೀವನವನ್ನು ಬದುಕಿಸೋದಕ್ಕೆ ನೀವು ಮುಂದಾಗಬೇಕು. ಇಲ್ಲವಾದ್ರೆ ಮುಂಬರುವ ದಿನಗಳಲ್ಲಿ ರೈತರು ತಕ್ಕ ಉತ್ತರ ಕೊಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿಯಾಗಿ ಪ್ರತಿ ವರ್ಷ ಕೂಡ 68 ಕೋಟಿ ರೂಪಾಯಿ ಕೂಡ ಈ ಒಂದು ನವೀಕರಣಕ್ಕೆ ಇಡ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಿಂದ ಪ್ರಯೋಜನ ಇಲ್ಲ. ಆ 68 ಕೋಟಿ ಇಡೋದ್ರಿಂದ ನಿಮ್ಮ ಜಲಾಶಯಕ್ಕೆ ಸರಿಯಾದ ರೀತಿಯಿಂದ ನಿರ್ವಹಣೆ ಮಾಡಲಾರ್ದಂತೆ ಅಧಿಕಾರಿಗಳು, ಅದ್ರ ಜೊತೆಗೆ ಇಲ್ಲಿ ನೀರಾವರಿ ಸಲಹೆ ಸಮಿತಿ ಅಧ್ಯಕ್ಷರು ವಿಫಲ ಆಗ್ಯಾರ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ತುಂಗಭದ್ರಾ ಜಲಾಶಯಕ್ಕೆ ಕೊಪ್ಪಳ, ರಾಯಚೂರು ಮತ್ತು ವಿಜಯನಗರ, ಬಳ್ಳಾರಿ 4 ಜಿಲ್ಲೆಯಿಂದ ಸುಮಾರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಇವತ್ತು ರಾಜ್ಯದ ತೆರಿಗೆ ಹೋಗ್ತಾ ಇದೆ. ಇವತ್ತು ರಾಜ್ಯದ ಬಜೆಟ್ಗೆ ಇಲ್ಲಿರ್ತಕ್ಕಂಥ 4 ಜಿಲ್ಲೆಗಳ ತುಂಗಭದ್ರಾ ಜಲಾಶಯದಿಂದ ಹೋಗ್ತಾ ಇದೆ. ಆ ದುಡ್ಡನ್ನು ಪಡೆದು ಇವತ್ತು ನಮ್ಮ ಜಲಾಶಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಭಾಗದ ರೈತರ ನೂರಾರು ಜನಗಳು ಇವತ್ತು ಇವ್ರನ್ನ ಬೀದಿಗೆ ತರುವಂತ ಕೆಲಸ ಆಗಿದೆ. ಇವತ್ತು ಇಂಥ ಕಡ್ಡಿ ಬಿಸಿಲಿನಲ್ಲಿ ನಾವು ಹೋರಾಟ ಮಾಡೋ ಅಗತ್ಯ ಇದ್ದಿಲ್ಲ. ಸರಿಯಾಗಿ ಸರ್ಕಾರ ನಿರ್ವಹಣೆ ಮಾಡಿದ್ರೆ ಕೂಡಲೇ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇಲ್ಲಿಂದ ಸಂದೇಶವನ್ನು ಕೊಡ್ತೀವಿ. ಸೇನಾ ಶರಣಪ್ಪ ದೊಡ್ಡಮನೆ ಅಂತೇಳಿ ಇವತ್ತು ಕಾರಟಗಿ ನಗರದ ಮತ್ತು ನವಲಿ ಹಾಗೂ ಮತ್ತು ಕನಕದಾಸರ ವೃತ್ತದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದೀವಿ. ಈ ಹೋರಾಟದ ಉದ್ದೇಶ ಜಲಾಶಯದ 19ನೇ ಗೇಟ್ ಮುರಿದಿರುವ ಕಾರಣ ಇವತ್ತು ಜಲಾಶಯದಲ್ಲಿದ್ದ ಲಕ್ಷಾಂತರ ಕ್ಯೂಸೆಕ್ ನೀರು ಹೊರಗೆ ಹೋಗ್ತಾ ಇದೆ. ಇಲ್ಲ 4 ಜಿಲ್ಲೆಯ ಜೀವನಾಡಿ ಇವತ್ತು ರೈತರ ಭಾಗ್ಯವಾಗಿರ್ತಕ್ಕಂಥ ಈ ಒಂದು ಜಲಾಶಯ ಇವತ್ತು ಧಕ್ಕೆ ಬಂದಿದೆ, ಅಪಾಯ ಸ್ಥಿತಿಯಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ನಿನ್ನೆ ತಾನೇ ಜಲಾಶಯದಲ್ಲಿ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಮಂತ್ರಿಗಳು ಬಂದಿದ್ರು. ಆದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಉಸ್ತುವಾರಿ ಸಚಿವ ಮತ್ತು DK Shivakumar ಅವರು ರೇಯನ್ ಚಶ್ಮೆ ಇಟ್ಕೊಂಡು ಶೋಕಿ ಮಾಡ್ತಾ ಇವತ್ತು ಜಲಾಶಯದ ಮೇಲೆ ಅಡ್ಡಾಡುವಂತ ಸ್ಥಿತಿ ಆಗಿದೆ. ಯಾಕಂದ್ರೆ ರೈತರು ಒಂದ್ ಕಡೆ ಅಳಿವು ಉಳಿವಿನ ಪ್ರಶ್ನೆ ಇದೆ. ಜಲಾಶಯದಲ್ಲಿ 105 TMC ನೀರು ಸಂಗ್ರಹ ಆಗಿರ್ತಕ್ಕಂಥದ್ದು. ಯಾಕ ಇಲ್ಲಿ ಇರ್ತಕ್ಕಂಥ ಕೊಪ್ಪಳ, ರಾಯಚೂರು, ವಿಜಯನಗರ ಮತ್ತು ಬಳ್ಳಾರಿ 4 ಜಿಲ್ಲೆಯ 24 ಲಕ್ಷ ಎಕರೆ ಪ್ರದೇಶಗಳಲ್ಲಿ ಬಿತ್ತನೆ ಆಗಿದೆ. ಇವತ್ತು ಅಧಿಕೃತ ಮತ್ತು ಅನಧಿಕೃತ ಒಟ್ಟು ರೈತರು ಬಿತ್ತನೆ ಮಾಡಿದರೆ ಆ ಬೆಳೆಯನ್ನು ಉಳಿಸುವುದಕ್ಕಾಗಿ ಇವತ್ತೇನು ನಾವು ಸರ್ಕಾರಕ್ಕೆ ನಾವು ಕೂಡಲೇ ಹಣ ಬಿಡುಗಡೆ ಮಾಡಬೇಕು, ಈ ಒಂದು ಗೇಟನ್ನು ನಿರ್ಮಾಣ ಮಾಡಬೇಕು, ಜಲಾಶಯದಲ್ಲಿದ್ದ ನೀರು ಹೋಗ್ಲಾರಂಗ ಮಾಡು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದೀವಿ. ನಾಳೆ ಇವತ್ತೇನು ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾಚಿಕೆ ಏನಾದ್ರೂ ಇದ್ರೆ ಅದಕ್ಕೆ ಇವತ್ತು ನೀರಾವರಿ ಅಧಿಕಾರಿಗಳು ಮಾನ್ಯ ತಹಸೀಲ್ದಾರ್ ಇದಾರ. ಈ ಒಂದು ಜಲಾಶಯಕ್ಕೆ 1 ಲಕ್ಷ ಕೋಟಿ ರೂಪಾಯಿ ಇಡಬೇಕಾಗಿತ್ತು. ಜಲಾಶಯದಲ್ಲಿದ್ದ ಸಾವಿರಾರು ಇವತ್ತು ತೆರಿಗೆ ಹೋಗ್ತಾ ಇದೆ. ಆದ್ರೆ ಈ ಜಲಾಶಯಲ್ಲಿ ಒಂದೊಂದು AW ಇಲಾಖೆಯಲ್ಲಿ 500 ರೂಪಾಯಿ ಕೂಡ ಜೆರಾಕ್ಸ್ ಅವ್ರ ಬೊಕ್ಕಣದಾಗಲಿದ್ದ ಹಾಕುವಂತ ಪರಿಸ್ಥಿತಿ ಆಗಿದೆ. ಇವತ್ತು ಕರ್ನಾಟಕ ನೀರಾವರಿ ನಿಗಮ ಇವತ್ತು ದಿವಾಳಿ ಸ್ಥಿತಿ ಆಗಿದೆ. ರಾಜ್ಯಕ್ಕೆ ಅತಿ ಹೆಚ್ಚು ತೆರಿಗೆ ಹೋಗ್ತಕ್ಕಂಥದ್ದು ಈ ನೀರಾವರಿ ಇಲಾಖೆಯಿಂದ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳು 100 ಕೋಟಿ ರೂಪಾಯಿ ಅನುದಾನ ಇಟ್ಟು ನಾಳೆ ಜಲಾಶಯಕ್ಕೆ ಕಾಲಿಡಬೇಕು. ಇಲ್ಲ ಆದ್ರೆ ರೈತರು ಉಗ್ರ ಸ್ವರೂಪವನ್ನು ತಾಳಿ ನಿಮಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡುವುದರ ಮೂಲಕ ಇಟ್ನಾಳ್ ಟೋಲ್ಗೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಅದೇ ರೀತಿಯಾಗಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು ಮತ್ತು ನೀರಾವರಿ ಸಲಹೆ ಸಮಿತಿ ಕೂಡ ಅವರೇ ಇದ್ದಾರ. ಜಲಾಶಯದಲ್ಲಿ ಈ ICC ಮೀಟಿಂಗ್ಗಳಲ್ಲಿ ಸ್ಥಳೀಯ ರೈತರ ಒಂದು ಸಲಹೆ ತಗಂದ್ರೆ ಆರ್ಕಿ ಮಾತ್ರ ಉತ್ತರವನ್ನು ಕೊಡ್ತಕ್ಕಂಥ ಈ ಒಂದು ಭ್ರಷ್ಟ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಇವತ್ತು? ಇಲ್ಲಿ ನೂರಾರು ಕೋಟಿ ರೂಪಾಯಿ ಸರ್ಕಾರಕ್ಕೆ ತೆರಿಗೆ ಹೋಗ್ತಾ ಇದೆ, ಅದನ್ನ ತಗೊಂಬಂದು ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಇಲ್ಲಿರ್ತಕ್ಕಂಥ ಸೌಕರ್ಯಗಳು ಬೇಡ, ಇಲ್ಲಿರ್ತಕ್ಕಂಥ ಬರೋ ಲಾಭ ಬೇಕು, ಇಲ್ಲಿ ಕೆಲಸ ಮಾಡಬಾರ್ದು, ಜಲಾಶಯನ ಉಳಿಸ್ಬೇಕೆಂಬ ಕಾಳಜಿ ಇದ್ದಿದ್ರೆ ಈಗೇನ್ ಹಿಂದೆ ನಾವು ಸಲಹೆಯನ್ನು ಕೊಟ್ಟಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ, ಎಲ್ಲಾ ಗೇಟ್ಗಳನ್ನು ಹೊಸ ಅಳವಡಿಸ್ಬೇಕು, ನವೀಕರಣ ಮಾಡ್ಬೇಕಂತೇಳಿ ಸುಮಾರು 68-69 ಕೋಟಿ ರೂಪಾಯಿ ಪ್ರತಿ ವರ್ಷ ಕೂಡ ಖರ್ಚು ಮಾಡ್ತಾ ಇದ್ದಾರೆ ಜಲಾಶಯಕ್ಕೆ. ಅಲ್ಲಿ ಏನು ಮಾಡ್ತಾ ಇದ್ದಾರೆ? ಯಾವುದೂ ಪ್ರಯೋಜನ ಇಲ್ಲ. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ನೀರಾವರಿ ಮಂತ್ರಿಗಳಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಹೇಳೋದಿಷ್ಟೇ, ನಾಳೆ ನೀವು ಜಲಾಶಯಕ್ಕೆ ಹೆಂಗೆ ಕಾಲಿಡ್ತೀವಿ ನಾವು ನೋಡ್ತೀವಿ, ನೀವು ಜಲಾಶಯಕ್ಕೆ ದುಡ್ಡು ಹಾಕಿ ಆ ಕೆಲಸ ಪ್ರಾರಂಭ ಮಾಡಬೇಕು. ಮತ್ತು ತುಂಗಭದ್ರಾ ಜಲಾಶಯ ಬೋರ್ಡ್ ಅನ್ನು ಇಲ್ಲೇ ಕರ್ನಾಟಕ ನಿಗಮ ಬೋರ್ಡ್ ಅನ್ನು ಅದಕ್ಕೆ 100 ಕೋಟಿ ರೂಪಾಯಿ ಅನುದಾನ ಹಾಕಿ ಬರ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಜೊತೆಗೆ ನಾವು ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿವಿ. ಮುಂದ ಜಲಾಶಯ ನೀರನ್ನು ಹಿಡಿದಿಟ್ಕೊಳ್ಳಂದ್ರೆ ಗೇಟ್ ಇನ್ ಟೈಮ್ನಾಗ ನೀವು ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ನಾವು ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ರಸ್ತೆ ಚಳವಳಿ ಮಾಡ್ತೀವಿ. ಸರ್ಕಾರದ ಯಾವುದೇ ಮಂತ್ರಿಗಳನ್ನ ರಾಜ್ಯದಲ್ಲಿ ಅಡ್ಡಾಡಕ್ ಬಿಡಂಗಿಲ್ಲ, ನಾವು ಅವ್ರ ಗಾಡಿಗೆ ಅಡ್ಡ ಕುಂದಿರ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.